Hi everyone, welcome to my channel. Second P U C Private Candidate Exam one registration ಇದ್ರ ಬಗ್ಗೆ ನಾನು ಕೆಲವು ಮಾಹಿತಿಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, like fee structure and eligibility criteria, ಅರ್ಹತೆಗಳು ಏನೇನಿದೆ, ಹಾಗೆ subject combination for arts and commerce, ಈ ರೀತಿ ಕೆಲವು ವಿಷಯಗಳನ್ನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಪ್ಲೀಸ್ ಯಾರು ವಾಚ್ ಮಾಡಿಲ್ಲ ಆ ವಿಡಿಯೋನ ವಾಚ್ ಮಾಡಿ. ಇದರಲ್ಲಿ ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೇನೆ. ನಿಮಗೆ ಇವಾಗ ಗೊತ್ತಿರ್ಬೋದು, ಕಾಲೇಜ್ ಡೈರೆಕ್ಟ್ ಕಾಲೇಜಲ್ಲಿ ಅಡ್ಮಿಷನ್ ಇಲ್ಲ, ಇನ್ನು ಮುಂದೆ ಆನ್ಲೈನ್ ಅಡ್ಮಿಷನ್. ಸೊ ಆನ್ಲೈನಲ್ಲಿ ಹೇಗೆ ನಾವು ಅಡ್ಮಿಷನ್ ಮಾಡ್ಬೋದು ಅನ್ನೋದನ್ನು ನಾನು ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. First official website K S E A B Karnataka dot government dot in website Google search ಬಾರ್ನಲ್ಲಿ type ಮಾಡಿ. ಈ ರೀತಿ ಪೇಜ್ ನಿಮಗೆ ಓಪನ್ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ಸರ್ಕಲ್ ಮಾಡಿದ್ದೀನಿ ನೋಡಿ, ಕನ್ನಡ ಮತ್ತು ರೀಡ್ ಮೋರ್ ಅಂತ ಇದೆ. ಅಲ್ಲಿ ನೀವು ರೀಡ್ ಮೋರಲ್ಲಿ ಕ್ಲಿಕ್ ಮಾಡಿದರೆ English or Kannada option, any option, ನಿಮಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟ್ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಆನ್ಲೈನ್ ಸರ್ವಿಸ್ ಅನ್ ಸರ್ವಿಸಸ್ ಅಂತ ಇದೆ ನೋಡಿ, ಎಸ್ ಎಲ್ ಸಿ ಅದ್ರ ಕೆಳಗೆ second P U C ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. Private candidate registration twenty twenty six P U C exam one ಮತ್ತು ಅದ್ರ ಕೆಳಗೆ ರಿಪೀಟರ್ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂತ ಇದೆ. If you are a private candidate ಅದ್ರ ಮೇಲೆ ಕ್ಲಿಕ್ ಮಾಡಿ. ರಿಪೀಟರ್ ಕ್ಯಾಂಡಿಡೇಟ್ ಅವರು ರಿಪೀಟರ್ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ Private Candidate Registration ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ನೆಕ್ಸ್ಟ್ ಪೇಜು ಓಪನ್ ಆಗುತ್ತೆ. ಸೊ ಇಲ್ಲಿ ಯೂಸರ್ ನೇಮ್ ಅಂತ ಕೊಟ್ಟು ಮೊಬೈಲ್ ನಂಬರ್ ಅಂತ ಕೊಟ್ಟಿದ್ದಾರೆ. ಸೊ ನೀವು ನಿಮ್ಮ ಮೊಬೈಲ್ ನಂಬರನ್ನು ಅಲ್ಲಿ ಟೈಪ್ ಮಾಡಬೇಕು. ಅದೇ ಬಂದ್ಬಿಟ್ಟು user name. Active mobile mobile ನಂಬರನ್ನು ನೀವು ಕೊಡಬೇಕಾಗುತ್ತೆ. ಯಾಕಂದರೆ ಫರ್ದರ್ ಎನಿ ಇನ್ಫಾರ್ಮೇಷನ್ನು ಮತ್ತು ಒ ಟಿ ಪಿ ಹಾಗೆ ಮೆಸೇಜಸ್ ಬರುತ್ತೆ ಡಿಪಾರ್ಟ್ಮೆಂಟಿಂದ ಬರಬಹುದು ಅಲ್ವಾ. ಸೊ ಅದರಿಂದ ನೀವು ಕೊನೆಯವರೆಗೂ ನಿಮ್ಮ ಎಕ್ಸಾಮ್ ಆಗಿ ರಿಸಲ್ಟ್ ಬಂದ ಮೇಲೆ ಟಿಲ್ ಮಾರ್ಕ್ಸ್ ಕಾರ್ಡ್ ತೊಗೊತೀರಲ್ವಾ, ಸೊ ಅಲ್ಲಿವರೆಗೂ ನಿಮ್ಮ ಮೊಬೈಲ್ ನಂಬರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ್ಯಕ್ಟಿವ್ ಆಗಿರೋ ಒಂದು ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಿ. ಮತ್ತು ಕ್ಯಾಂಡಿಡೇಟ್ ಟೈಪ್ ಇದೆ. So private, repeater, first time improvement and second time improvement candidate ಅಂತ ಇದೆ. ಸೊ ನಾವು ಏನು ಮಾಡ್ತೀವಿ, ಇಲ್ಲಿ Private Candidate ಮೇಲೆ ನಾವು ಕ್ಲಿಕ್ ಮಾಡಬೇಕು, ಟ್ಯಾಪ್ ಮಾಡಬೇಕು. Then password ಇಲ್ಲಿ ಹೇಳಿದ್ದಾರೆ eight characters include letter, number and special character ಅಂತ ಹೇಳಿದ್ದಾರೆ. ಸ್ಪೆಷಲ್ ಕ್ಯಾರೆಕ್ಟರ್ಸ್ ಲೈಕ್ ಪಂಕ್ಚುಯೇಷನ್ ಮಾರ್ಕನ್ನು ಯೂಸ್ ಮಾಡ್ಬೋದು, ಅದರ್ವೈಸ್ ಡಾಲರ್ ಸೈನನ್ನು ಆರ್ ಸ್ಟಾರ್ ಸೈನನ್ನು, ಈ ರೀತಿ ಸೈನ್ಗಳನ್ನು ಯೂಸ್ ಮಾಡಬೇಕು. ಈ ಪಾಸ್ವರ್ಡು ಸಹ ತುಂಬ ಇಂಪಾರ್ಟೆಂಟು. ಯಾಕಂದರೆ ಈಚ್ ಟೈಮ್ ಪಾಸ್ವರ್ಡ್ ನಾವು ಲಾಗಿನ್ ಆಗೋ ಟೈಮಲ್ಲಿ ಬೇಕಾಗುತ್ತೆ. ಸೊ ಅದರಿಂದ ಈ ಪಾಸ್ವರ್ಡನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಇದು ಯೂಸ್ಫುಲ್ ಆಗುತ್ತೆ. ಮತ್ತೆ ಮರ್ತು ಬಿಟ್ಟರೆ ಕಷ್ಟ ಆಗ್ಬಿಡುತ್ತೆ. ಸೊ ಒಂದು ಕಡೆ ನೀವು ಇದನ್ನು ನೋಟ್ ಮಾಡಿ ಇಟ್ಕೊಳ್ಳೋದು ತುಂಬ ಸೇಫ್ ಅನಿಸುತ್ತೆ. ಮತ್ತು ನೀವು ಇನ್ನೊಂದು ಸಲ ನೀವೇನಲ್ಲಿ ಫಸ್ಟು ಪಾಸ್ವರ್ಡನ್ನು ಟೈಪ್ ಮಾಡ್ತೀರೋ ಕನ್ಫರ್ಮ್ ಪಾಸ್ವರ್ಡ್ ಮತ್ತೆ ಅದನ್ನೇ ಇನ್ನೊಂದು ಸಲ ರೀ ಎಂಟರ್ ಮಾಡ್ತೀರಾ. ರೀ ಎಂಟರ್ ಮಾಡಿ ಆದಮೇಲೆ ಒ ಟಿ ಪಿ ನಿಮಗೆ ಬರುತ್ತೆ ನಿಮ್ಮ ಮೊಬೈಲ್ ನಂಬರಿಗೆ. ಸೊ ಇಲ್ಲಿ ಯಾವುದು ನೀವು ಯೂಸರ್ ನೇಮ್ ಆಗಿ ಅಲ್ಲಿ ಎಂಟ್ರಿ ಮಾಡಿರ್ತೀರಲ್ವ, ಅದೇ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಾಗ ನೀವು ರಿಸೀವ್ ಮಾಡಿ ಒ ಟಿ ಪಿನ ಟೈಪ್ ಮಾಡ್ತೀರಾ, ಆಮೇಲೆ ಲಾಗಿನ್ ಆಗ್ತೀರಾ. ಲಾಗಿನ್ ಆದಮೇಲೆ ಮತ್ತೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಮತ್ತೆ ಮೊಬೈಲ್ ನಂಬರಿಗೆ ಮತ್ತೆ ಒಂದು ಒ ಟಿ ಪಿನ ಸೆಂಡ್ ಮಾಡ್ತಾರೆ. ಸೊ ಮತ್ತೆ ನೀವು ಆ ಒ ಟಿ ಪಿನ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಈ ಪೇಜ್ ಓಪನ್ ಆಗುತ್ತೆ. ಯೂಸರ್ ನೇಮಲ್ಲಿ ನೀವು ಆಲ್ರೆಡಿ ಏನು ನಂಬರ್ ಕೊಟ್ಟಿರ್ತೀರೋ ಮೊಬೈಲ್ ನಂಬರು, ಅದು ಆಲ್ರೆಡಿ ಅಲ್ಲಿ ಡಿಸ್ಪ್ಲೇ ಆಗಿಬಿಡುತ್ತೆ. ಪಾಸ್ವರ್ಡನ್ನು ಮತ್ತೆ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಅದಕ್ಕೆ ಹೇಳಿದ್ದು ಪಾಸ್ವರ್ಡನ್ನು ನೀವು ಫಸ್ಟೇ ನೋಟ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿ. ಮತ್ತು ಅದೇ ಪಾಸ್ವರ್ಡನ್ನು ನಾವು ಇಲ್ಲಿ ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಿ ಸಕ್ಸಸ್ಫುಲ್ ಆದ ತಕ್ಷಣ ನೀವು ಲಾಗಿನ್ ಆಗ್ತೀರಾ. If any error ಅಂದರೆ ಎರರ್ ಅಂತ ತೋರಿಸುತ್ತೆ. ಮತ್ತು ಇನ್ನೊಂದು ಸಲ ನೀವು ಟ್ರೈ ಮಾಡಿ. ನೆಕ್ಸ್ಟು ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೋಡಿ, ರೀಡ್ ಕೇರ್ಫುಲಿ ಬಿಫೋರ್ ಸಬ್ಮಿಟಿಂಗ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇರೋದನ್ನೆಲ್ಲ ನೀವು ಒಂದ್ಸಲ ಓದ್ಕೊಳ್ಳಿ, ಏನೇನು ಬೇಕು, date of birth, tenth marks card, ಮತ್ತು ಏನಾದರೂ S C S T category one ಇದ್ದರೆ ಕ್ಲೇಮ್ ಫೀ ಎಕ್ಸೆಂಪ್ಷನ್ ಇದೆ. Candidates with certificate issued by the district surgeon, that means specially abled candidate ಅವರಿಗೆ ಅದು. ಸೊ ಇದೆಲ್ಲ ನೀವು ಓದ್ಕೊಂಡಾದ್ಮೇಲೆ ಇಲ್ಲಿ ಅಪ್ಲಿಕೇಶನ್ ಅಂತ ಇದೆ ನೋಡಿ, ಮೇಲೆ ಹೋಮ್ ಇದೆ, ಅದ್ರ ಪಕ್ಕದಲ್ಲಿ ಅಪ್ಲಿಕೇಶನ್ ಅಂತ ಇದೆ. ಸೊ ನೀವು ಅಪ್ಲಿಕೇಶನ್ ಮೇಲೆ ನೀವೇನು ಮಾಡ್ತೀರಾ, ಕ್ಲಿಕ್ ಮಾಡ್ತೀರಾ. ಅದ್ರ ಮೇಲೆ ಸಬ್ಮಿಟ್ ಕೊಟ್ಟಾಗ ಇಲ್ಲಿ ನಿಮಗೆ ಒಂದು ಇನ್ಸ್ಟ್ರಕ್ಷನ್ ಗೈಡ್ಲೈನ್ಸ್ ಬಂದ್ಬಿಟ್ಟು ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡಬೇಕು, ಬಿಫೋರ್ ನೀವು ಎಲ್ಲ ಅಲ್ಲಿ ಏನು ನಿಮ್ಮ ಡೀಟೇಲ್ಸನ್ನು ಫಿಲ್ ಮಾಡ್ತೀರೋ ಅದಕ್ಕೆ ಮುಂಚೆ ಇದನ್ನು ಓದಿ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ಕೆಲವು ಸೂಚನೆಗಳನ್ನು ಮತ್ತು ಷರತ್ತುಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೋ ಪ್ಲೀಸ್ ಅದನ್ನು ಎರಡು ಮೂರು ಸಲ ಆದರೂ ಚೆನ್ನಾಗಿ ಓದ್ಕೊಂಡ್ಬಿಟ್ಟು ನೆಕ್ಸ್ಟ್ ಆಮೇಲೆ ನೀವು ಫಿಲ್ ಮಾಡಿ. ಯಾಕಂದರೆ ಒಂದು ಸಲ ನಾವು ಏನಾದರೂ ಸೇವ್ ಬಟನ್ ಕೊಟ್ಟು ಕ್ಲಿಕ್ ಕ್ಲಿಕ್ ಮಾಡ್ತೀವಿ, ಎಲ್ಲ ಆಯಿತು, ಸೇವ್ ಬಟನ್ ಕೊಟ್ಬಿಟ್ಟು ನಾವು ಡೈರೆಕ್ಟಾಗಿ ಪೇಮೆಂಟ್ ಬಟನ್ ಕೊಟ್ಟು ಪೇಮೆಂಟು ಆದಮೇಲೆ ಮತ್ತೆ ನಿಮಗೆ ಚೇಂಜ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಪೇಮೆಂಟ್ ಬಟನನ್ನು ನೀವು ಕ್ಲಿಕ್ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಕೊಟ್ಟಿರೋ ಅಂಥ ಈಚ್ ಇನ್ಸ್ಟ್ರಕ್ಷನನ್ನು ನೀವು ನೀಟಾಗಿ ಓದ್ಕೊಂಡು ಆಮೇಲೆ ಕೊನೆಗೆ ಇಲ್ಲಿ ಲಾಸ್ಟಲ್ಲಿ ನಾನು ಮೇಲಿನ ಸೂಚನೆಗಳು ಮತ್ತು ಷರತ್ತುಗಳನ್ನು ಓದಿ ಒಪ್ಪಿಕೊಳ್ಳುತ್ತೇನೆ ಅಂತ ಹೇಳಿ ಅಲ್ಲಿ ನೀವು ಮತ್ತೆ ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಕಾಣಿಸ್ಕೊಳ್ಳುತ್ತೆ. Then you can proceed ಅಂದಮೇಲೆ ನೀವು ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಈ ಪೇಜ್ ಓಪನ್ ಆಗುತ್ತೆ.
ಈ ಪೇಜಲ್ಲಿ Private Candidate Registration for twenty twenty six second P U C exam ಅಂತ ಇದೆ. ನಿಮ್ಮ ರೈಟ್ ಸೈಡಲ್ಲಿ ಸೆಲೆಕ್ಟ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸ್ಟೇಟ್ ಬೋರ್ಡ್ ಮತ್ತು ಅದರ್ ಬೋರ್ಡ್ ಅಂತ ಕಾಣಿಸ್ಕೊಳ್ಳುತ್ತೆ. ಈಗ ನೀವು ಎಸ್ ಎಲ್ ಸಿ ಬೋರ್ಡ್ ಅಂದರೆ ಎಸ್ ಎಲ್ ಸಿ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ನೀವು ಎಸ್ ಎಲ್ ಸಿ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಆಲ್ರೆಡಿ ಎಲ್ಲವೂ ಫಿಲ್ ಆಗಿರುತ್ತೆ. ಸೊ ಫಿಲ್ ಆದಾಗ ನೀವು ಬರೀ ರಿಜಿಸ್ಟರ್ ನಂಬರ್ ಎಂಟ್ರ್ ಮಾಡಿದರೆ ಎಲ್ಲ ಡೀಟೇಲ್ಸು ಅದರಲ್ಲಿ ಬಂದ್ಬಿಡುತ್ತೆ, including father name, mother name ಎಲ್ಲನೂ ಕಂಪ್ಲೀಟಾಗಿ ಬಂದ್ಬಿಡುತ್ತೆ. ಓನ್ಲಿ ಇನ್ನು ಕೆಲವು ಯಾವುದು ಫೋಟೋ ಕಾಪೀಸ್ ಇರ್ಬೋದು ಅಂಥದ್ದು ಅಲ್ಲಿ ಯಾವುದು ಇನ್ನೂ ಫಿಲ್ ಆಗಿರಲ್ವೋ ಅದನ್ನು ಮಾತ್ರ ನೀವು ಅಲ್ಲಿ ಫಿಲ್ ಮಾಡಿದರೆ ಸಾಕು ಅಷ್ಟೇ. ಬಟ್ ನೀವು ಅದರ್ ಬೋರ್ಡ್ ಅಂತ ನೀವು ಸೆಲೆಕ್ಟ್ ಮಾಡಿದಾಗ ಈ ಪೇಜ್ ಡಿಸ್ಪ್ಲೇ ಆಗುತ್ತೆ. ಸೊ ಇದರಲ್ಲಿ ಏನು ಎಲ್ಲನೂ ನೀವು ಫಿಲ್ ಮಾಡಬೇಕಾಗುತ್ತೆ. ಯಾಕಂದರೆ ಅದರ್ ಬೋರ್ಡ್ ನಾನು ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ. For example C B S C ಸಿಲೆಬಸ್ಸಲ್ಲಿ ಓದಿರ್ತೀರಾ, I C S C or NIOS other or from other ಸ್ಟೇಟಿಂದ ಓದ್ಕೊಂಡು ಬಂದವರಿಗೆ ಅದರ್ ಬೋರ್ಡ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈ ರೀತಿ ಪೇಜ್ ಓಪನ್ ಆಗುತ್ತೆ. So students name, father name, mother name, date of birth ಎಲ್ಲನೂ ಇದೆ, ಇಮೇಲ್ ಇದೆ. ಸೊ ವ್ಯಾಲಿಡ್ ಇಮೇಲನ್ನು ನೀವು ಅಲ್ಲಿ ಕೊಡಿ, ಯಾಕಂದರೆ ನಿಮ್ಮ ಮೇಲಿಗೆ ಆ ಮೇಲ್ ಬಂದರೆ ನೀವು ಮಿಸ್ ಮಾಡ್ಕೊಂಡ್ಬಿಡ್ತೀರಾ. ಫಿಲ್ ಮಾಡಿ ಆದಮೇಲೆ ಇಲ್ಲಿ ಡಿಕ್ಲರೇಷನ್ ಇರುತ್ತೆ. ಸೊ ಕನ್ಫರ್ಮೇಷನ್ ಕೊಡ್ತೀರಾ, ಆಮೇಲೆ ಸೇವ್ ಬಟನ್ ಕೊಡ್ತೀರಾ. ನಿಮಗೆ ಡೌಟ್ ಆಗಿದೆ, ನಾನೇನೋ ಮಿಸ್ಟೇಕ್ ಮಾಡಿದ್ದೀನಿ ಅನ್ ಅಂತ ನಿಮ್ಗೆ ಅನಿಸಿದ್ರೆ ನೀವು ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀರಾ, ಕರೆಕ್ಟ್ ಮಾಡ್ತೀರಾ, ಆಮೇಲೆ ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಸೇವ್ ಮಾಡ್ತೀರಾ. ಆಮೇಲೆ ಪೇಮೆಂಟಿಗೆ ಹೋಗ್ತೀರಾ. ಪೇಮೆಂಟ್ ಮೆಥಡಲ್ಲಿ ನಿಮಗೆ ಡೆಬಿಟ್ ಕಾರ್ಡು ಮತ್ತು credit card or net banking ನಿಮಗೆ ಯಾವುದು ನಿಮ್ಮದಿದೆನೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊತೀರಾ. ಆಮೇಲೆ ಎಲ್ಲನೂ ನೀಟಾಗಿ ಇನ್ನೊಂದು ಸಲ ನೀವು ವೆರಿಫೈ ಮಾಡ್ಕೊಳ್ಳಿ. ಆಮೇಲೆ ಪೇ now ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಟ್ರಾನ್ಸಾಕ್ಷನನ್ನು ಕಂಪ್ಲೀಟ್ ಮಾಡಿ. ಸೊ ಪೇಮೆಂಟ್ ಸಕ್ಸಸ್ಫುಲ್ ಆದರೆ ನಿಮಗೆ ಒಂದು ಕನ್ಫರ್ಮೇಷನ್ ಪಾಪಪ್ ಅಪಿಯರ್ ಆಗುತ್ತೆ. ಈವನ್ ವೈಲ್ ರಿಜಿಸ್ಟ್ರೇಷನ್ ಆದಾಗಲೂ ಅಷ್ಟೇ ಸಕ್ಸಸ್ಫುಲಿ ರಿಜಿಸ್ಟರ್ ಅನ್ನೋ ಒಂದು ಪಾಪಪ್ ನಿಮಗೆ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಲಾಸ್ಟಲ್ಲಿ ಡೌನ್ಲೋಡ್ ಚಲನ್ ರಿಪೋರ್ಟ್ ಅಂತ ಇದೆ. ಸೊ ಡೌನ್ಲೋಡ್ ಮಾಡ್ಕೊತೀರಾ, ಅದನ್ನು ನೀವು ಹುಷಾರಾಗಿ ಇನ್ನೊಂದು ಪ್ರಿಂಟನ್ನು ತೊಗೊಂಡು ಇಟ್ಕೊಂಡಿರ್ರಿ. ಮತ್ತು ಫಾರ್ ಫ್ಯೂಚರ್ ರೆಫರೆನ್ಸಿಗೆ ಅದು ಬೇಕಾಗುತ್ತೆ. And this is the method to register in the online. Complete details ಹೇಳಿದ್ದೀನಿ. If you have any doubt please come comment ಸೆಕ್ಷನಲ್ಲಿ ನೀವು ತಿಳಿಸಿ, ಖಂಡಿತ ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಆದಷ್ಟು ನಿಮಗೆ ಗೊತ್ತಿರೋರ್ಗೂ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.